ವರದಿ Shantinath G Magdum, S M nine T V Kannada.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಹುದ್ದೆಗಳ ಬದಲಾವಣೆ. ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಬಸವಪ್ರಭು ವಂಟಮೂರಿ ಇವರ ಆದೇಶದ ಮೇರೆಗೆ ಹುಕ್ಕೇರಿಯ ಶ್ರೀ ಸಿದ್ಧಾರೂಢ ಮಠದ ಆಶ್ರಮದಲ್ಲಿ ಇಂದು ಸಂಘದ ನಿಯಮದ ಪ್ರಕಾರ ಹುದ್ದೆಗಳ ಬದಲಾವಣೆಗಳನ್ನು ಹಾಗೂ ಸಂಘದ ಹಿತದೃಷ್ಟಿಯಿಂದ ಕೆಲವು ಹುದ್ದೆಗಳನ್ನು ಬದಲಾವಣೆ ಮಾಡಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸಣ್ಣವರ್ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಜಿಯಾವುಲ್ಲಾ ವಂಟಮೂರಿ ಇವರ ನೇತೃತ್ವದಲ್ಲಿ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಾಗಿ ಶಶಿಶೇಖರ್ ವಿ ದಾಮನ್ಮಠ್ ಸಂಘದ ಸರ್ವ ಸದಸ್ಯರ ಸರ್ವಾನುಮತದಿಂದ ಈ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗೋಪಾಲ್ ಮರಬಸಣ್ಣವರ್, ಸಂಘಟನೆಯು ಇನ್ನೂ ಬಲಿಷ್ಠವಾಗಿ ಬೆಳೆಯಬೇಕಾಗಿದೆ. ಸಂಘದ ಹಿತದೃಷ್ಟಿಯಿಂದ ಹುಕ್ಕೇರಿ ತಾಲೂಕಾ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಲಾಗಿದೆ. ನಂತರ ಮಾತನಾಡಿದ ರಾಜ್ಯ ಉಪಾಧ್ಯಕ್ಷರಾದ ಜಿಯಾವುಲ್ಲಾ ವಂಟಮೂರಿ, ಜಿಲ್ಲಾ ಗೌರವ ಅಧ್ಯಕ್ಷರು ಸಲೀಂ ಮುಲ್ಲಾ, ತಾಲೂಕಾ ಉಪಾಧ್ಯಕ್ಷರು ಶಾಂತಿನಾಥ್ ಮಗದುಂ, ಸಂಘದಲ್ಲಿ ಅಡಕು ತೊಡಕುಗಳನ್ನು ನಿವಾರಣೆಯ ಉದ್ದೇಶದಿಂದ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಸ್ವಾರ್ಥಕ್ಕಾಗಿ ಸಂಘಟನೆ ಬೇಡ, ಸಮಾಜದ ಒಳತಿಗಾಗಿ ಸಂಘಟನೆ ಬೇಕು. ಸಮಾಜದಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿ ನಮ್ಮ ಹೆಜ್ಜೆಯನ್ನ ಮುಂದಿಡಬೇಕಾಗಿದೆ ಎಂದು ತಾಲೂಕಾ ಗೌರವಾಧ್ಯಕ್ಷರಾದ ಡಾಕ್ಟರ್ ರವಿ ಬಿ ಕಾಂಬ್ಳೆ ಸರ್ವ ಸದಸ್ಯರಿಗೆ ಕಿವಿ ಮಾತು ಹೇಳಿದರು. ವರದಿ S M nine T V Kannada news, Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗ್ದುಂ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಇವತ್ತು ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದೇವೆ. ಎರಡು ವರ್ಷಗಳ ಕಾಲ ಮೊಹಮ್ಮದ್ ಅಲಿ ಬಾಡ್ಕರ್ ಅವರಿದ್ದರು. ಅದನ್ನು ಬದಲಾವಣೆ ಮಾಡಿ ಶೇಖರ್ ದಾಮನಿಮಠ ಅವರನ್ನು, ಎಲೆಮುನಳ್ಳಿ ಗ್ರಾಮದವ್ರನ್ನ ಅಧ್ಯಕ್ಷನಾಗಿ ಮಾಡಿದ್ದೇವೆ. ಅವರು ಇನ್ನೂ ಸಂಘಟನೆ ಗಟ್ಟಿಗೊಳಿಸ್ತಾರ, ಉತ್ತಮವಾಗಿ ಬೆಳೆಸ್ತಾರೆ ಅಂತೇಳಿ ಅವ್ರ ಮೇಲೆ ಒಂದು ಪ್ರೀತಿ ವಿಶ್ವಾಸ ಸಂಘಟನೆ ಸದಸ್ಯರಿಂದ ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯದ ಉಪಾಧ್ಯಕ್ಷರು ಮತ್ತು ಜ ಜಿಲ್ಲಾ ಗೌರವಾಧ್ಯಕ್ಷರು ಮತ್ತು ಆ, ತಾಲೂಕಾ ಗೌರವಾಧ್ಯಕ್ಷರು, ಈ ಹುಕ್ಕೇರಿ ತಾಲೂಕಿನ ಕೂಲಿ ಕಾರ್ಮಿಕರ ಅಧ್ಯಕ್ಷರ ಅಧ್ಯಕ್ಷರ ಎಲ್ಲರ ಸದಸ್ಯರದ ಮೇರೆಗೆ ಇವತ್ತು ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಅವರು ಇನ್ನು ಬರೋ ದಿನಗಳಲ್ಲಿ ನಮ್ಮ ಸಂಘಟನೆ ಹೆಚ್ಚು ಇನ್ನೂ ಆ, ಬಲಿಷ್ಠವಾಗಿ ಬೆಳೆಸಲಿ ಅಂತ ಹೇಳಿ ನಾನು ಒಂದೆರಡು ಶುಭ ಹಾರೈಸುತ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ನಿಯಮದ ಪ್ರಕಾರ ಈಗಾಗಲೇ ಎರಡು ವರ್ಷಗಳಿಂದ ನಮ್ಮ ತಾಲೂಕಾ ಅಧ್ಯಕ್ಷರಾಗಿ ಶ್ರೀ ಮೊಹಮ್ಮದ್ ಅಲಿ ನಜೀರ್ ಬಾಡ್ಕರ್ ಇವರು ಕಾರ್ಯ ಪ್ರವೃತ್ತಿಯಾಗಿದ್ದರು. ಇವತ್ತಿನ ದಿವಸ ನಮ್ಮ ಸಂಘದ ನಿಯಮದ ಪ್ರಕಾರ ಮತ್ತು ವರಿಷ್ಠರ ಪ್ರಕಾರ ವರಿಷ್ಠರ ಆದೇಶದ ಮೇರೆಗೆ ಇವತ್ತಿನ ದಿವಸ ನಮ್ಮ ಶಶಿಶೇಖರ್ ದಾಮನೆಮಠ್ ಸಾಕಿನ್ ಎಲ್ಲಿಮುನೋಳಿ ಇವರನ್ನು ಹುಕ್ಕೇರಿ ತಾಲೂಕಾ ಕರ್ನಾಟಕ ರಾಜ್ಯ ರೈತ ಸಂಘ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಆ, ಅಧ್ಯಕ್ಷರನ್ನಾಗಿ ನಿಯುಕ್ತಿಗೊಳಿಸಲಾಗಿದೆ. ಮತ್ತು ಇದರ ಜೊತೆಗೆ ನಮ್ಮ ನೂತನ ಅಧ್ಯಕ್ಷರಾದ ಆ, ದಾಮನೆ ಮಠ ಅವರು ಬರೋ ದಿವ್ ದಿನಮಾನದೊಳಗೆ ಸಂಘಟನೆಯನ್ನು ಉತ್ತುಂಗಕ್ಕೆ ಒಯ್ತಾರ ಅನ್ನೋದು ನಂಬಿಕೆ ಐತೆ. ನಂಬಿಕೆಯನ್ನು ಅವ್ರು ಉಳಿಸ್ಕೊಳ್ಳಿ ಅನ್ನೋದು ಒಂದು ನನ್ನ ಅಭಿಪ್ರಾಯ, ನಮ್ಮ ವರಿಷ್ಠರ ಅಭಿಪ್ರಾಯ, ನಮ್ಮ ಎಲ್ಲರ ಸದಸ್ಯರ ಅಭಿಪ್ರಾಯವಾಗಿದೆ. ಅದು. ಇದನ್ನು ಉಳಿಸ್ಕೊಂಡು ಹೋಗ್ತಾರಂತ ನಂಬಿಕೆ ಐತಿ, ಮುಂದುವರಿಸಲಿ.
ಸ್ವಾರ್ಥಕ್ಕಾಗಿ ಸಂಘಟನೆ ಬೇಡ, ಸಮಾಜದ ಒಳಿತಿಗಾಗಿ ಸಂಘಟನೆ ಬೇಕು ಅನ್ನುವ ಒಂದು ಧ್ಯೇಯದಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ವತಿಯಿಂದ ಇವತ್ತು ಕೆಲವು ಹುದ್ದೆಗಳನ್ನು ಬದಲಾವಣೆ ಮಾಡಲಾಗಿದೆ. ಆ, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಜಿಯಾವಲ್ಲಾ ವಂಟಮೂರಿ ಹಾಗೂ ರಾ- ಆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಗೋ- ಗೋಪಾಲ ಮರಿಬಸನವರು ಹಾಗೂ ಆ, ರಾಜ್ಯ ಜ- ಇದು ಜಿಲ್ಲಾ ನಮ್ಮ ಅಧ್ಯಕ್ಷರಾದ ಬಸವಪುರ ವಂಟಮೂರಿಯವರ ಆದೇಶದ ಮೇರೆಗೆ ಈ ಒಂದು ಹುಕ್ಕೇರಿ ತಾಲೂಕಾ ಅಧ್ಯಕ್ಷರನ್ನು ನೂತನವಾಗಿ ಆಯ್ಕೆ ಮಾಡಲಿಗೆ ಮಾಡಲಾಗಿದೆ.
ರಾಜ್ಯ ಪ್ರಧಾನ
ನೂತನವಾದಂಥ ಅಧ್ಯಕ್ಷರು ಮುಂದಿನ ದಿನಮಾನಗಳಲ್ಲಿ ಈ ಸಂಘಕ್ಕೆ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದ ಹಾಗೆ ನಡೆದುಕೊಂಡು ಹೋಗ್ತಾರ ನಮ್ಮ ಆ, ಆತ್ಮವಿಶ್ವಾಸ ಇದೆ. ಅದೇ ರೀತಿಯಾಗಿ ಎಲ್ಲ ಸದಸ್ಯರು ಕೂಡ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಆ, ಈ ಮುಂದಿನ ದಿನಮಾನಗಳಲ್ಲಿ ಸಂಘಟನೆ ಬ ಬಲಿಷ್ಠವಾಗಿ ಬೆಳೀಲೆಂದು ನಾವು ಆ, ಒಂದು ಆಶಯವನ್ನು ವ್ಯಕ್ತಪಡಿಸ್ತಿದ್ದೀವಿ.
ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.